ನೆನೆಗುದಿಗೆ ಬಿದ್ದ ಆರು ರೈಲು ಮಾರ್ಗಗಳು ಜನರ ಕೂಗಿಗೆ ಸಿಕ್ಕಿದ್ದು ಭರವಸೆಯಷ್ಟೇ. ರೈಲುಗಾಡಿ ಕೂಗಿಗಿಂತಲೂ ರೈಲಿಗಾಗಿ ಜಿಲ್ಲೆಯ ಜನ ಹಾಕುತ್ತಿರುವ ಕೂಗೇ ದೊಡ್ಡ ಶಬ್ದವಾಗಿದೆ. ರೈಲ್ವೆ ನಿಲ್ದಾಣಗಳ ಅಭಿವೃದ್ಧಿ, ಹೊಸ ಮಾರ್ಗಗಳ ನಿರ್ಮಾಣ, ಹೆಚ್ಚುವರಿ ರೈಲುಗಳ ಓಡಾಟ ಈ ಮೂರು ಜಿಲ್ಲೆಯ ಜನರ ಬಹುಕಾಲದ ಬೇಡಿಕೆಗಳಾಗಿವೆ. ನೆಹರು ಕಾಲದಿಂದಲೂ ಜನ ಹೋರಾಟ ಮಾಡುತ್ತಾ ಇದ್ದಾರೆ. ಸಿಕ್ಕಿದ್ದು ಮಾತ್ರ ರೈಲ್ವೆನಷ್ಟೇ ಉದ್ದವಾದ ಭರವಸೆಗಳ ಖಾಲಿ ಡಬ್ಬಿ. ವ್ಯವಹಾರಿಕವಾಗಿ ಮೂರು ರಾಜ್ಯಗಳ ಕೇಂದ್ರ ಸ್ಥಾನ, ಭೌಗೋಳಿಕವಾಗಿ ರಾಜ್ಯದ ಅತಿ ದೊಡ್ಡ ಜಿಲ್ಲೆ, ರಾಜಕೀಯವಾಗಿ ರಾಜ್ಯದ ಶಕ್ತಿ ಕೇಂದ್ರ, ಕೃಷಿ ಕೈಗಾರಿಕೆಯಲ್ಲಿ ಹೊಸ ಸಾಧ್ಯತೆಗಳ ಕಣಜ, ಪ್ರವಾಸೋದ್ಯಮದಕ್ಕೆ ವಿಪುಲ ಅವಕಾಶ, ಇಷ್ಟೆಲ್ಲ ಅನುಕೂಲಗಳನ್ನು ಹೊಂದಿರುವ ಬೆಳಗಾವಿ ಜಿಲ್ಲೆ ರೈಲು ಸಂಪರ್ಕ ಮಾತ್ರ ಸರಿಯಾಗಿಲ್ಲ. ನೂರಾರು ವರ್ಷಗಳ ಹಿಂದೆ ಬ್ರಿಟಿಷರ ಕಾಲದಲ್ಲಿ ಆಗಿದ್ದ ರೈಲ್ವೆ ಮಾರ್ಗಗಳನ್ನೇ ತುಸು ದುರಸ್ತಿ ಮಾಡಿ ಈಗಲೂ ಬಳಸುತ್ತಿದ್ದಾರೆ. ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷರಿಗೆ ಇದ್ದ ಪೂರ್ವಾಲೋಚನೆ ಈಗಿನ ರಾಜಕೀಯ ನಾಯಕರಿಗೆ ಇಲ್ಲದಿರುವುದೇ ಇದಕ್ಕೆ ಕಾರಣ. ಕೈಗೂಡದ ಯೋಜನೆಗಳು: ಬೆಳಗಾವಿ ಕಿತ್ತೂರು ಧಾರವಾಡ, ಕುಡಚಿ ಬಾಗಲಕೋಟೆ, ಬೆಳಗಾವಿ ಕೊಲ್ಲಾಪುರ, ಬೆಳಗಾವಿ ಸಾವಂತವಾಡಿ, ಲೋಕಾಪುರ ರಾಮದುರ್ಗ ಸವದತ್ತಿ ಧಾರವಾಡ ಶೆಡಬಾಳ್ ಅಥಣಿ ವಿಜಯಪುರ. ಉದ್ದೇಶಿತ ಯೋಜನೆಗಳಿಗೆ ಅಗತ್ಯ ಭೂಮಿ ಒದಗಿಸುವಲ್ಲಿ ರಾಜ್ಯ ಸರ್ಕಾರ ವಹಿಸುತ್ತಿರುವ ತಾತ್ಸಾರವೇ ಇದಕ್ಕೆ ಕಾರಣ ಎಂಬುದು ಬಿಜೆಪಿ ನಾಯಕರ ಆರೋಪ. ನಮ್ಮ ಸರ್ಕಾರ ಈಗ ಬಂದಿದೆ, ಇಷ್ಟು ವರ್ಷ ಬಿಜೆಪಿಯದ್ದೇ ಸರ್ಕಾರ ಇದ್ದರೂ ಏಕೆ ಮಾಡಲಿಲ್ಲ ಎಂಬುದು ಕಾಂಗ್ರೆಸ್ಸಿಗರ ಮರುಪ್ರಶ್ನೆ. ಈ ಎರಡೂ ಕಡೆ ಪ್ರಶ್ನೆಗಳ ಮಧ್ಯೆ ಜನ ಮಾತ್ರ ಸುಸ್ತಾಗಿ ಹೋಗಿದ್ದಾರೆ. ಬಾಗಲಕೋಟೆಯಿಂದ ಲೋಕಾಪುರವರೆಗಿನ ಕಾಮಗಾರಿ ಪೂರ್ಣಗೊಂಡಿದೆ. ಲೋಕಾಪುರದಿಂದ ರಾಮದುರ್ಗ ಸವದತ್ತಿ ಮೂಲಕ ಧಾರವಾಡಕ್ಕೆ ರೈಲು ಮಾರ್ಗ ಕಲ್ಪಿಸಬೇಕೆಂಬ ಬೇಡಿಕೆ ಸರ್ಕಾರ ಇನ್ನೂ ಸ್ಪಂದಿಸಿಲ್ಲ. ರಾಮದುರ್ಗದ ಜನ 2010ರಿಂದಲೂ ಈ ಹೋರಾಟ ಮುಂದುವರಿಸಿಕೊಂಡೇ ಬಂದಿದ್ದಾರೆ. ಸಾಕಷ್ಟು ಬಂದ್ ಹೋರಾಟಗಳು ಆದರೂ ಸರ್ಕಾರ ಕಿವಿಗೊಟ್ಟಿಲ್ಲ. ನಿಲ್ಲದ ರಾಮದುರ್ಗದ ಜನರ ಹೋರಾಟ. ಕೇಂದ್ರ ಸರ್ಕಾರ 2023-24ನೇ ಸಾಲಿನಲ್ಲಿ ಬಜೆಟ್ನಲ್ಲಿ ಕರ್ನಾಟಕದ ರೈಲ್ವೆ ಯೋಜನೆಗಳಿಗೆ ಘೋಷಿಸಿದ ಅನುದಾನದಲ್ಲಿ ನೈಋತ್ಯ ರೈಲ್ವೆ ವಲಯದ ಧಾರವಾಡ ಕಿತ್ತೂರು ಬೆಳಗಾವಿ ಹೊಸ ರೈಲು ಮಾರ್ಗ ನಿರ್ಮಾಣಕ್ಕೆ 10 ಕೋಟಿ ಅನುದಾನವನ್ನು ಮೀಸಲಿಟ್ಟಿದೆ ಎಂದು ನೈಋತ್ಯ ರೈಲ್ವೆ ವಲಯದ ಪ್ರಧಾನ ವ್ಯವಸ್ಥಾಪಕ ಸಂಜೀವ್ ಕಿಶೋರ್ ಕಳೆದ ವರ್ಷ ತಿಳಿಸಿದರು. ಅಂದಾಜು 1000 ಕೋಟಿ ಈ ಯೋಜನೆಗೆ ಆರಂಭಿಕವಾಗಿ ಕೇಂದ್ರ ಸರ್ಕಾರ ಘೋಷಿಸಿದ್ದು ಕೇವಲ 10 ಕೋಟಿ, ಕಳೆದ ಬಾರಿ ಘೋಷಿಸಿದ್ದು ಕೇವಲ 10 ಕೋಟಿ. ದಕ್ಷಿಣ ಭಾರತದ ಧಾರ್ಮಿಕ ಶಕ್ತಿ ಕೇಂದ್ರವಾದ ಸವದತ್ತಿ ಯಲ್ಲಮ್ಮ ಗುಡ್ಡದಲ್ಲಿ ವರ್ಷವಿಡೀ ಜಾತ್ರೆ ನಡೆಯಲಿದೆ. ಲೋಕಾಪುರ ರಾಮದುರ್ಗ ಸವದತ್ತಿ ಧಾರವಾಡ ಮಾರ್ಗದಲ್ಲಿ ರೈಲು ಸಂಪರ್ಕ ಕಲ್ಪಿಸಬೇಕು ಎಂದು 2019ರಲ್ಲಿ ಸಮೀಕ್ಷೆ ನಡೆಸಲಾಗಿದೆ. ಈ ಮಾರ್ಗದಲ್ಲಿ ಜನದಟ್ಟಣೆ ಇಲ್ಲ ಎಂದು ಸಮಿತಿ ವರದಿ ನೀಡಿದ್ದರಿಂದ ಯೋಜನೆ ಇನ್ನೂ ಕೈಗೂಡಿಲ್ಲ. ವರ್ಷಕ್ಕೆ 1 ಕೋಟಿಗೂ ಅಧಿಕ ಜನ ಇಲ್ಲಿ ಭೇಟಿ ನೀಡಿ ಕ್ಷೇತ್ರವನ್ನೇ ನಿರ್ಲಕ್ಷ್ಯ ಮಾಡಿದ್ದರಿಂದ ಜನಾಕ್ರೋಶ ವ್ಯಕ್ತವಾಗಿದೆ. ಮರು ಸಮೀಕ್ಷೆಯ ಕೂಗು ಕೇಳಿಬಂದಿದೆ. ಮರೆಯದಿರಿ ಯಲ್ಲಮ್ಮನಗುಡ್ಡ. ಜಗದೀಶ್ ಶೆಟ್ಟರ್ ಸಂಸದ ರೈಲ್ವೆ ಯೋಜನೆಗಳಿಗೆ ಬೇಕಾದ ಭೂಸ್ವಾಧೀನ ಪ್ರಕ್ರಿಯೆ ವಿಳಂಬವಾಗುತ್ತಿದೆ. ನಾವು ಹೆಚ್ಚು ಆಸಕ್ತಿ ವಹಿಸಿದ್ದೇವೆ. ರಾಜ್ಯ ಸರ್ಕಾರವು ತನ್ನ ಪಾಲಿನ ಕೆಲಸವನ್ನು ಶೀಘ್ರ ಮಾಡಬೇಕು.